ಅಂತೆ.
ಅದು ಎಲ್ರ ಮುಂದೆ ಕೇಳಕ್ಕಾಗ್ತಿಲ್ಲ. Thank you, thank you so much, thank you. ಎಲ್ಲಿ ಕುಮಾರ್ ಸರ್?
ಅಲ್ಲಿ
ಓ I Kumar ಅವರು.
ತುಂಬಾ ಜನ ಬಂದಿದ್ದಾರೆ ಸರ್, ಆ ಥರ ಎಲ್ಲ ಹಿಂದೆ ಹೋಗಿ ಕೂತಿದ್ದಾರೆ ಅಷ್ಟೇ.
ಸೊ ಹಾಂ, ಸಾಕಷ್ಟು ಜನ ಇಲ್ಲಿ ಪ್ರೊಡ್ಯೂಸರ್ ಆದ ವಂದನಾ ಮ್ಯಾಮು.
ಹಾ.
ಸೊ ಎಷ್ಟು ಎಲ್ಲ ಎಲ್ಲ ಪ್ರೊಡ್ಯೂಸರ್ಗೂ thank you so much, thank you. Jaya Anjaneya.
Sir ಒಂದ್ ನಿಮಿಷ ಇಲ್ಲಿ, ಒಂದ್ ನಿಮಿಷ. ಸಿನಿಮಾ ಟೀಮ್ ಕಡೆಯಿಂದ ಧ್ರುವ ಸರ್ಗೆ ಒಂದು
ಕ್ಯಾಮ್ರಾ ಹ್ಯಾಂಡಲ್ ಮಾಡಿರೋ ಚಂದ್ರು ಸರ್, ಹರ್ಷವರ್ಧನ್ ಅವರು ಇಲ್ಲಿ, ಓ ಇಲ್ಲಿ ಬಿ ಜೆ ಮಾಡಿರೋದು.
ಹಾ ಚಂದ್ರು ಸರ್ ಬನ್ನಿ.
ಆ್ಯಂಡ್ ಅರ್ಜುನ್ ಜನ್ಯ ಅವರು ಕಂಪೋಸ್ ಮಾಡಿದ್ದಾರೆ. ರವಿ ವರ್ಮ ಅವರು ಫೈಟ್, ಎಸ್ಪೆಷಲಿ ಲಾಸ್ಟ್ ಶಾಟ್ ಅದು ತುಂಬ ಚೆನ್ನಾಗಿದೆ. ಯಾರು ನಾನು ಕೇಳಿದೆ ಯಾರು ಫೈಟ್ ಮಾಸ್ಟರ್ ಅಂತ, ರವಿ ವರ್ಮ ಅವರು ಅಂದರು. So it is a full package. ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾನು ನೋಡಿ. ಜಯ ಆಂಜನೇಯ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ತಗೊಬನ್ನಿ ಸರ್.
ಮಂಜಣ್ಣ, Thank you.
ಅಲ್ಲ ಅವ್ರು ಹಾ ಒಂದ್ ನಿಮಿಷ, ಹಾ ಒಂದ್ ನಿಮಿಷ, ಒಂದ್ ನಿಮಿಷ.
ಡೈರೆಕ್ಟ್ ಮಾಡಿರೋ ಜಯರಾಮ್ ಸರ್ ಅವ್ರಿಗೆ, ಜಯರಾಮ್ ಸರ್ ನಿಮ್ಗೆ ಒಂದು ಪ್ರಶ್ನೆ ಆಮೇಲೆ ಕೇಳ್ತೀನಿ.
ಇಲ್ಲ, ಈಗ್ಲೇ ಕೇಳಿ ಸರ್, ಚೆನ್ನಾಗಿ. ಇಲ್ಲ, ನೀವು ಈಗ್ಲೇ ಕೇಳ್ಬೇಕು.
ಆ್ಯಂಡ್ ಹೀರೋಯಿನ್ ಆಗಿ ಮಾಡಿರೋದು ರಕ್ಷಾ ಮೆನನ್, ರಕ್ಷಾ ಮೆನನ್ ಅವ್ರಿಗೆ.
ಹಾ
ಮತ್ತು ದೊಡ್ಡ ಸ್ಟಾರ್ ಕಾಸ್ಟ್ ಇದೆ, ಎಲ್ಲ ಸಾಕಷ್ಟು ಹಿರಿಯ ಕಲಾವಿದರು ಇದ್ದಾರೆ. ನಮ್ಮ ರವಿಶಂಕರ್ ಸರ್ ಆಗಿರ್ಬೋದು, ಸುಚೇಂದ್ರ ಪ್ರಸಾದ್ ಅವರ ಅಣ್ಣ ಅಣ್ಣ ಆಗಿರ್ಬೋದು, ಸಾಧು ಕೋಕಿಲ ಸರ್ ಆಗಿರ್ಬೋದು, ಚಿಕ್ಕಣ್ಣ ಅವರಾಗಿರ್ಬೋದು, ಕುರಿ ಪ್ರತಾಪ್ ಸರ್ ಆಗಿರ್ಬೋದು, ಸಾಕಷ್ಟು ಜನ ಕಾಣಿಸ್ತಾ ಇದ್ದಾರೆ. ನಾನು ಅದನ್ನೇ ಹೀರೋ ಸರ್ನ ಕೇಳಿದೆ, ಎಷ್ಟು ದಿವಸ ಶೂಟ್ ಮಾಡಿದ್ರಿ ಅಂತ. ಒನ್ ಇಯರ್ ಒಳಗೆ ಇಷ್ಟು ರ್ಯಾಪ್ ಮಾಡ್ಬಿಟ್ವಿ ಅಂತ ಹೇಳಿದ್ರು. ಆದರೆ ಇವ್ರುಗಳು ಡೇಟ್ಸ್ ಸಿಗೋದೇ ತುಂಬ ಕಷ್ಟ, ಒನ್ ಇಯರಲ್ಲಿ ಇಷ್ಟು ಬೇಗ ಮಾಡ್ಬಿಟ್ರ ಅಂತ ಕೇಳ್ತಾ ಇದ್ದೆ. ಅವ್ರು ಹೇಳಿದ್ರು, ನಿಮ್ದು ಯಾವಾಗಲೂ ಲೇಟ್ ಅಲ್ವಾ ಸರ್, ಅದಕ್ಕೆ ನಿಮ್ಗೆ ಗೊತ್ತಾಗಲ್ಲ. So all the very best. ಇವತ್ತು ಯೂಟ್ಯೂಬಲ್ಲಿ ಆಲ್ರೆಡಿ ಇವಾಗ ಚೇಸರ್ ಅನ್ನೋ ಟೀಸರ್ ಬಿಡುಗಡೆ ಆಗಿದೆ. ದಯವಿಟ್ಟು ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಈ ಈ ಕಾರ್ಯಕ್ರಮಕ್ಕೆ ಕರೆದಂಥ ನಮ್ಮ ಜಯರಾಮ್ ಸರ್ಗೆ thank you so so much, thank you so much. Jaya.
ಅಂತೆ.
ಅದು ಎಲ್ರ ಮುಂದೆ ಕೇಳೋಕ್ಕಾಗ್ತಿಲ್ಲ. Thank you, thank you so much, thank you. ಎಲ್ಲಿ ಕುಮಾರ್ ಸರ್?
ಅಲ್ಲಿ
ಓ I Kumar ಅವರು.
ತುಂಬಾ ಜನ ಬಂದಿದ್ದಾರೆ ಸರ್, ಆ ಥರ ಎಲ್ಲ ಹಿಂದೆ ಹೋಗಿ ಕೂತಿದ್ದಾರೆ ಅಷ್ಟೇ.
ಸೊ ಹಾಂ, ಸಾಕಷ್ಟು ಜನ ಇಲ್ಲಿ ಪ್ರೊಡ್ಯೂಸರ್ ಆದ ವಂದನಾ ಮ್ಯಾಮು.
ಹಾ.
ಸೊ ಎಷ್ಟು ಎಲ್ಲ ಎಲ್ಲ ಪ್ರೊಡ್ಯೂಸರ್ಗೂ thank you so much, thank you. Jaya Anjaneya.
Sir ಒಂದ್ ನಿಮಿಷ ಇಲ್ಲಿ, ಒಂದ್ ನಿಮಿಷ. ಸಿನಿಮಾ ಟೀಮ್ ಕಡೆಯಿಂದ ಧ್ರುವ ಸರ್ಗೆ ಒಂದು
ಕ್ಯಾಮ್ರಾ ಹ್ಯಾಂಡಲ್ ಮಾಡಿರೋ ಚಂದ್ರು ಸರ್, ಹರ್ಷವರ್ಧನ್ ಅವರು ಇಲ್ಲಿ ಇಲ್ಲಿ ಬಿ ಜೆ ಮಾಡಿರೋದು.
ಹಾ, ಚಂದ್ರು ಸರ್ ಬನ್ನಿ.
ಆ್ಯಂಡ್ ಅರ್ಜುನ್ ಜನ್ಯ ಅವರು ಕಂಪೋಸ್ ಮಾಡಿದ್ದಾರೆ. ರವಿ ವರ್ಮ ಅವರು ಫೈಟ್, ಎಸ್ಪೆಷಲಿ ಲಾಸ್ಟ್ ಶಾಟ್ ಅದು ತುಂಬ ಚೆನ್ನಾಗಿದೆ. ಯಾರು ನಾನು ಕೇಳಿದೆ ಯಾರು ಫೈಟ್ ಮಾಸ್ಟರ್ ಅಂತ, ರವಿ ವರ್ಮ ಅವರು ಅಂದರು. So it is a full package. ದಯವಿಟ್ಟು ಎಲ್ಲರೂ ಕನ್ನಡ ಸಿನಿಮಾನ ನೋಡಿ. ಜಯ ಆಂಜನೇಯ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್, ತಗೊಂಬನ್ನಿ ಸರ್.
ಮಂಜಣ್ಣ, Thank you.
ಅಲ್ಲ, ಅವ್ರು ಹಾ, ಒಂದ್ ನಿಮಿಷ, ಹಾ, ಒಂದ್ ನಿಮಿಷ, ಒಂದ್ ನಿಮಿಷ.
ಡೈರೆಕ್ಟ್ ಮಾಡಿರೋ ಜಯರಾಮ್ ಸರ್ ಅವ್ರಿಗೆ, ಜಯರಾಮ್ ಸರ್ ನಿಮ್ಗೆ ಒಂದು ಪ್ರಶ್ನೆ ಆಮೇಲೆ ಕೇಳ್ತೀನಿ.
ಇಲ್ಲ, ಈಗಲೇ ಕೇಳಿ ಸರ್, ಚೆನ್ನಾಗಿ. ಇಲ್ಲ, ನೀವು ಈಗಲೇ ಕೇಳಬೇಕು.
ಆ್ಯಂಡ್ ಹೀರೋಯಿನ್ ಆಗಿ ಮಾಡಿರೋದು ರಕ್ಷಾ ಮೆನನ್, ರಕ್ಷಾ ಮೆನನ್ ಅವ್ರಿಗೆ.
ಹಾ.
ಮತ್ತು ದೊಡ್ಡ ಸ್ಟಾರ್ ಕಾಸ್ಟ್ ಇದೆ, ಎಲ್ಲ ಸಾಕಷ್ಟು ಹಿರಿಯ ಕಲಾವಿದರು ಇದ್ದಾರೆ. ನಮ್ಮ ರವಿಶಂಕರ್ ಸರ್ ಆಗಿರ್ಬೋದು, ಸುಚೇಂದ್ರ ಪ್ರಸಾದ್ ಅವರ ಅಣ್ಣ ಆಗಿರ್ಬೋದು, ಸಾಧು ಕೋಕಿಲ ಸರ್ ಆಗಿರ್ಬೋದು, ಚಿಕ್ಕಣ್ಣ ಅವರಾಗಿರ್ಬೋದು, ಕುರಿ ಪ್ರತಾಪ್ ಸರ್ ಆಗಿರ್ಬೋದು, ಸಾಕಷ್ಟು ಜನ ಕಾಣಿಸ್ತಾ ಇದ್ದಾರೆ. ನಾನು ಅದನ್ನೇ ಹೀರೋ ಸರ್ನ ಕೇಳಿದೆ, ಎಷ್ಟು ದಿವಸ ಶೂಟ್ ಮಾಡಿದ್ರಿ ಅಂತ. ಒನ್ ಇಯರ್ ಒಳಗೆ ಇಷ್ಟು ರ್ಯಾಪ್ ಮಾಡ್ಬಿಟ್ವಿ ಅಂತ ಹೇಳಿದ್ರು. ಆದರೆ ಇವ್ರುಗಳು ಡೇಟ್ಸ್ ಸಿಗೋದೇ ತುಂಬ ಕಷ್ಟ, ಒನ್ ಇಯರಲ್ಲಿ ಇಷ್ಟು ಬೇಗ ಮಾಡ್ಬಿಟ್ರ ಅಂತ ಕೇಳ್ತಾ ಇದ್ದೆ. ಅವ್ರು ಹೇಳಿದ್ರು, ನಿಮ್ದು ಯಾವಾಗಲೂ ಲೇಟ್ ಅಲ್ವಾ ಸರ್, ಅದಕ್ಕೆ ನಿಮ್ಗೆ ಗೊತ್ತಾಗಲ್ಲ. So all the very best. ಇವತ್ತು ಯೂಟ್ಯೂಬಲ್ಲಿ ಆಲ್ರೆಡಿ ಇವಾಗ ಚೇಸರ್ ಅನ್ನೋ ಟೀಸರ್ ಬಿಡುಗಡೆ ಆಗಿದೆ. ದಯವಿಟ್ಟು ಎಲ್ಲರೂ ನೋಡಿ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಆ್ಯಂಡ್ ಈ ಈ ಕಾರ್ಯಕ್ರಮಕ್ಕೆ ಕರೆದಂಥ ನಮ್ಮ ಜಯರಾಮ್ ಸರ್ಗೆ thank you so so much, thank you so much. Jaya Anjaneya.